ಈ ಗದ್ಯ ಮತ್ತು ಪದ್ಯ ಈ ಎರಡೂ ಸಂಗಮ ಇದೆಯಲ್ಲ, ಅದು ಕಂಸಾಳೆ ಪದ. ಇವತ್ತಿನ ಆಧುನಿಕ ಯುಗದಲ್ಲೂ ಜನಪದ ಒಂದ್ ಸ್ವಲ್ಪ ಜೀವಂತವಾಗಿದೆ. ನಮ್ಗೆ ಇವತ್ತಿಗೂ ಕೂಡ ಅದು ಅಪಯಮಾನ ಅನ್ಸುತ್ತೆ ಅಂದ್ರೆ ಇಂತಹ ಕಲಾವಿದರಿಂದ ಮಾತ್ರ ಸಾಧ್ಯ.
ಈ ನಂಟು ನಮಗೆ ನಮ್ಮ ತಲೆತಲಾಂತರದಿಂದ ಬಂದಿದ್ದೇನಲ್ಲ.
ನಮ್ದೊಂದು ಪಾಲಿಶ್ಡ್ ಕನ್ನಡ ಅಂತೀವಲ್ಲ, ಆ ಥರ ಮಾತಾಡೋಕೆ ಶುರು ಮಾಡ್ಬಿಡ್ತೀವಿ.
ಹಾಂ ಸರ್. ನಮ್ಮ ತನ ಆಗಲಿ, ನಮ್ಮ ಭಾಷೆ ಆಗಲಿ, ನಮ್ಮ ಬದಲಾಗ್ಲೇ ಇಲ್ಲ.
ನಿಮ್ಮ ವೃತ್ತಿ ಮತ್ತು ಪ್ರವೃತ್ತಿ ಎರಡೂ ಇದೇನಾ?
ನಾನು ಪೆಟ್ರೋಲ್ ಬಂಕಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದೆ ಸರ್.
ಏನಾಯ್ತು 2006ನೇ ಇಸ್ವಿಲಿ?
ನಾನು ಅವ್ರನ್ನೇ ನೋಡ್ತಾ ಇದ್ದೆ.
ಹಾ
ಆದ್ರೆ ಗಂಧ ಗಾಳಿ ನಮ್ಗೇನು ಗೊತ್ತಿಲ್ಲ.
ಹ್ಮ್
ನಾವು ಸುಳ್ಳು ಹೇಳಿದ್ವಿ. ಅವಾಗ ನಮ್ಮ ಗುರುಗಳು, ನೀವು ಸುಳ್ಳು ಹೇಳಿ ನನ್ನ ಹತ್ರ ವಿದ್ಯೆ ಕಲ್ತಿದ್ದೀರಾ.
ಈ ದಂಬಡಿ ಮ್ಯಾಜಿಕ್ ತೋರಿಸಿ ನಮ್ಗೊಂದ್ ಸ್ವಲ್ಪ.
ನಂಬಿದವರ ಮನೆಯ ಒಳಗೆ ತುಂಬಿ ತುಳುಕಾಡು ಬಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ. ಮಾದೇಶ್ವರರು ಇದನ್ನ ನುಡಿಸ್ಕೊಂಡು ನಾಲ್ಕಾರು ಮನೆ ಭಿಕ್ಷೆ ಮಾಡ್ತಿದ್ರು
ಬಟ್ ನಂಗೆ ಆಶ್ಚರ್ಯ ಆಗಿದ್ದು, ಇವಾಗ್ಲೂ ನೀವು ಆ ಪ್ರತೀತಿ ಬಿಟ್ಟಿಲ್ಲ.
ಅಂತ ಮಾದೇಶ್ವರನೇ ಜೋಳಿಗೆ ಧರಿಸ್ಕೊಂಡು ಕಂಸಾಳೆ ಹಿಡ್ಕೊಂಡು ಮನೆ ಮನೆ ಭಿಕ್ಷೆ ಮಾಡಿದ್ದಾರೆ. ಮಾದಪ್ಪನ ನಂಬಿದ್ರೆ ಕೈ ಬಿಡುವ ದೇವರಲ್ಲ ಮಾದಪ್ಪ.
ಇವರೇ ದೇವ್ರ ಗುಡ್ರು ಅಂತ ಯಾರಿಗೂ ಅರ್ಥ ಆಗ್ಲಿ ಜನಕ್ಕೆ ಅಂತ ಹೆಂಗ್ ಗೊತ್ತಾಗುತ್ತೆ?
ಹಾ ಸರ್, ಹಾ ಸರ್. ಪದ ಆಡ್ಕೊಂಡು ರುದ್ರಾಕ್ಷಿ ಮಣಿ ಹಾಕೊಂಡಿರ್ತೀವಿ. ಲಗ್ಗರ್ ಕಾಲೋನಿಯವ್ರು ಬಂದು ಹಿಡ್ಕೊ ಹೋಗುವಂತ ಸಾಧ್ಯತೆ ಇತ್ತು ನಮ್ಮಂತ ದೇವ್ರ ಗುಡ್ಡಗಳು ಭಿಕ್ಷೆ ಬೇಡವ್ರನ್ನ.
ನಮಗೆ ಕಂಸಾಳೆ ಅಂದಾಗ ನೆನಪಾಗೋದು ನೃತ್ಯ.
ಅವರು ನಮ್ಮ ತಾಳಕ್ಕೆ ತಕ್ಕನಂಗೆ ಅವರು ನೃತ್ಯ ಮಾಡ್ತಾ ಇರ್ತಾರೆ.
ಯಾರು ದೇವರ ಗುಡ್ಡರು ಅಂದ್ರೆ ಯಾರು?
ನಾವು ದೇವ್ರ ಗುಡ್ಡರಾಗಿದ್ದೀವಿ, ನಾವು ದೀಕ್ಷೆ ತಗೊಂಡಿದ್ದೀವಿ. ನೆಕ್ಸ್ಟ್ ನಮ್ಮ ಮಕ್ಕಳಿಗೆ ಬಿಡ್ಬೇಕು ನಾವು ಅದನ್ನ.
ದೇವರ ಗುಡ್ರು ಚಪ್ಪಲಿ ಹಾಕಲ್ಲ ಅಂತ ಕೇಳ್ಪಟ್ಟಿ ಭಾವನೆ ಬಂದ್ಬಿಡುತ್ತೆ.
ನಾವು ಈ ಬಿರುದು ತಗೊಂಡ್ಮೇಲೆ ಒತ್ಕೊಂಡ್ಮೇಲೆ ಚಪ್ಪಲಿ ಹಾಕಬಾರ್ದು ಸರ್.
ದೇವ್ರ ಗುಡ್ರು ಇಂಥದ್ ಮಾಡಬಾರ್ದು ಅಂತ.
ನಾವು ಒಂದು ಎಂಜಲ್ ತಿನ್ನುವಂಗಿಲ್ಲ. ಜಗಳ ಆಡುವಾಗ ಅವ್ರ ಒಡೆ ಏಟೇನಾದ್ರೂ ಪಾದರಕ್ಷೆಯಲ್ಲಿ ನಮಗ್ ಬಿದ್ದುಬಿಟ್ರೆ ನಾವು ಒಂಥರ ಇದ್ದು ಸತ್ತಂಗೆ ಸರ್.
ಇಂತಿಂಥ ಭಜನೆ ಇಂತಿಂಥ ಹೊತ್ತಲ್ಲೇ ಆಡ್ಬೇಕು ಅಂತಿದ್ಯಾ?
ಆ ಥರ ಏನಿಲ್ಲ ಸರ್. ಅವ್ರವ್ರ ಒಕ್ಲು
ನಿಮ್ಮ ಧ್ವನಿ ಹೆಂಗ್ ಕಾಪಾಡ್ಕೋತೀರಾ?
ನಮ್ಮ ಹೆಗಲ ಮೇಲೆ ಎತ್ಕ ಕೂತ್ಕತ್ತು ಅಂದ್ರೆ ಆ ಸ್ವಾಮಿನೇ ನುಡಿಸ್ತಾನೆ ನಮ್ಗೆ.
ಇವತ್ತಿನ ಟ್ರೆಂಡ್ಗೆ ಹೇಳ್ಬೇಕಲ್ಲ,
ಯಾಕ್ಲೆ ಬಡದಾಡ್ತಿ ತಮ್ಮ, ಯಾಕ್ಲೆ ಬಡದಾಡ್ತಿ ತಮ್ಮ, ಮಾಯಮ್ಮೆ ಹೆಚ್ಚಿ ಸಂಸಾರನೇ ಹೆಚ್ಚಿ.
ಎಲ್ಲ ನೋಡ್ತಿರ್ತೀರಲ್ಲ ನೀವು, ಟ್ರೆಂಡಿಂಗ್ ರೀಲ್ಸ್ ಅಂತ ನಡೀತಿರ.
ಹಾ ಸರ್. ಆ ದೊಡವ ದೊಡವ ದೋಸೆ ಕೊಡು, ಚಿಗವ ಚಿಗವ ಚಟ್ನಿ ಕೊಡು, ದೊಡವ ದೊಡವ ದೋಸೆ ಕೊಡು, ಚಿಗವ ಚಿಗವ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ಮೂರಿ ಬೀಜ ಸಾರ್ಗಾಕ ಸೊಪ್ಪು, ನೀವಿಬ್ರು ಮಾಡಿ ತಪ್ಪು.